Hello Karnataka, welcome to my YouTube channel. ನಾವು ಇವತ್ತೆಲ್ಲಿ ಹೊಂಟಿದೀವಿ ಅಂದ್ರೆ ಉಲ್ಮಿಗೆ ಹೊಂಟ. ಉಲ್ಮ್ ಎಷ್ಟು ಕಿಲೋಮೀಟರ್ ದೂರ ಅದ ಅಂದ್ರೆ ನನ್ನ ಜಾಗ, ನಾ ಇರೋ ಜಾಗದಿಂದ ಆಲ್ಮೋಸ್ಟ್ ಒಂದು 28-30 ಕಿಲೋಮೀಟರ್ ಆಯ್ತಾ ಸ್ಟುಟ್ಗಾರ್ಟಿಂದ. ಸೊ ಇಲ್ಲಿಂದ ಒಂದು ಟ್ರೈನ್ ಹಿಡಿಯೋಣ, ಟ್ರೈನ್ ಹಿಡಿದು ಅಲ್ಲಿ ಹೋಗಿ ಇಳ್ಕೊಂಬಿಡೋಣ. ನಾವು ಇವಾಗ ಇರೋದು ಉಲ್ಮ್ ಒಳಗ. ಸ್ಟುಟ್ಗಾರ್ಟಿಂದ ಉಲ್ಮಿಗೆ ಏನಿಲ್ಲ ಅಂದ್ರು 16.5 ಯೂರೋಸ್ ಅಂತ ಟಿಕೆಟ್ ಐತೆ ಟ್ರೈನ್ದ. ಸೊ ಆಲ್ಮೋಸ್ಟ್ ಒಂದು 1400 ರೂಪಾಯಿ ಆಕೈತೆ ಇಂಡಿಯಾದ. ನೆಕ್ಸ್ಟ್ ಇಲ್ಲಿದಿಂದ ಹೋಗೋಣ. ಇಲ್ಲಿದಿಂದ ಸ್ಟೇಷನ್ದಿಂದ ಏನಿಲ್ಲ ಅಂದ್ರೆ ಒಂದು 500 ಮೀಟರ್ ಐತ, ಅಲ್ಲಿ ಇಳ್ಕೊಂಡು ಹೋಗಿ ನಿಮ್ಗ ನೋಡ್ರಪ್ಪ. This is a surprise. ಇದ ಏನ್ ನಾ ಏನ್ ಇವತ್ತು ತೋರಿಸ್ಬೇಕನ್ನತ್ತಿದ್ನೆ, ಅದ ವಿಶ್ವದ ಅತಿ ಎತ್ತರದ ಚರ್ಚ್ ನೋಡ್ರಿ, ನಿಮ್ ಮುಂದ್ ಕಾಣತಾ ಇದೆ. ನಾವ್ ಒಳಗ್ ಹೋದ್ವಿ ಅಂದ್ರ ಫಸ್ಟ್ ನಮಗ್ ಕಾಣಿಸೋದ್ ಏನಪ್ಪಾ ಅಂದ್ರ ಹೋಲ್ ಚರ್ಚ್ ಏನು ಹೊರಗಿಂದ ನೋಡಿದ್ರ ಹೆಂಗ್ ಕಾಣಿಸ್ತಾ ಇತ್ಲ, ಹಂಗ ಒಳಗಡೆನೂ ಒಂದ್ ಅದನ್ನ ಏನಂತಾರಲ್ಲ ಸ್ಮಾಲ್ ಟಾಯ್, ಹೆಂಗ್ ಸಣ್ಣವ್ರಿಗೆ ದೊಡ್ಡ ಕಾರ್ ಇಷ್ಟ, ಸಣ್ಣ ಮಕ್ಳಿಗೆ ಅದನ್ನ ಅಟ ಜಾತ್ರೆ ಒಳಗ್ ಹೋಗಿ ಪಾವ್ ಪಾವ್ ಅನ್ಕೊಂಡ್ ಒಂದ್ ಸಣ್ಣ ಕಾರ್ ತಗೋತಾರಲ್ಲ, ಹಂಗ ಒಂದ್ ಕಾರಿನ ತರ ಪೂರ್ತಿ ಚರ್ಚ್ ಒಂದ್ ಹೆಂಗ್ ಕಾಣ್ತೈತೆ ಓವರ್ ಆಲ್ 360 ಡಿಗ್ರಿ ವ್ಯೂ ಅನ್ನೋದನ್ನೋದು ಇಲ್ಲಿ ತೋರ್ಸ್ಯಾರ ಅವ್ರು. ಇದು ಒಂದ್ ಎರಡ್ ನಿಮಿಷ ನಿಂತು ನೋಡ್ಕೋಬೋದು ನೀವು, ಮಸ್ತ್ ಯಾವ ಜಾಗನಾಗ ಏನೇನೈತೆ ಎಲ್ಲ ಕಾಣಿಸ್ತೈತೆ. ಇದು ಏನು ಅಂದ್ರ ಇದ್ರದ್ದು ವಿಶೇಷ ಏನಪ್ಪಾ ಅಂದ್ರ 161 ಮೀಟರ್ ಐತೆ. ಇದನ್ನ ಕನ್ಸ್ಟ್ರಕ್ಷನ್ ಅವ್ರು ಸ್ಟಾರ್ಟ್ ಮಾಡಿದ 1377ರ 14ನೇ ಶತಮಾನದಾಗ ನಮ್ ಬಸವಣ್ಣನವ್ರ ಕಾಲ್ನಾಗ. ಇಲ್ಲಿ ಬಸವಣ್ಣನವರು ವಚನ ಹೇಳಿ ಎಲ್ಲಾ ಜನರಿಗೆ ಏನಲ್ಲ ಜೀವನ ಹೆಂಗ್ ಮಾಡೋದಂತ ಹೇಳತ್ತಿದ್ರ, ಆ ಟೈಮ್ನಾಗ ಇದನ್ನ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿತ್ತ. ವಿಶೇಷ ಏನಪ್ಪಾ ಅಂದ್ರ ಅಲ್ಲಿದಿಂದ 1890ರೊಳಗ ಈ ಬಿಲ್ಡಿಂಗ್ ಮುಗಿತೈತ, ಈ ಚರ್ಚ್ ಮುಗಿತೈತ. ಇದ್ರೊಳಗ ಟೋಟಲ್ 13 ಗಂಟೆ ಅವ. ಅದ್ರೊಳಗ 10 ಗಂಟೆ ಏನಲ್ಲ ಎಲೆಕ್ಟ್ರಾನಿಕಲಿ ಸ್ವಿಂಗ್ ಆತಾವ. ಅಂದ್ರೆ ಯಾರು ಹೋಗಿ ಟಣ್ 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 ಅಂತ ಹೇಳಿ ಗಂಟೆ ಹೊಡೆಯೋ ಅವಶ್ಯಕತೆ ಇಲ್ಲ. ಸೊ ಬಟನ್ ಮೇಲೆ ಆಪರೇಟ್ ಆಕೈತೆ. ಇದು ಒಂದು ವಿಶೇಷ ಇದ್ರದ್ದು. ಸೊ ಯಾಕಂದ್ರ ಒಂದ್ ಗಂಟೆ ಏನಿಲ್ಲ ಅಂದ್ರೂ 4 ಟನ್ ಇರ್ತೈತೆ. ಮೀಟಿಂಗ್ ರೂಮ್ ತರ ಒಂದ್ ಇಲ್ಲೊಂದ್ ಮಾಡ್ಯಾರ. ಇಲ್ಲಿ ಮೋಸ್ಟ್ಲಿ ಅವ್ರ ಫಾದರ್ ಅವ್ರು ನಿಂತ್ಕೊಂಡ್ ಹೇಳ್ತಾರ, ಉಳ್ಕಿದವರೆಲ್ಲ ಸದಸ್ಯರು ಏನಲ್ಲ ಇಲ್ಲಿ ಕೂತ್ಕೊಂಡ್ ಕೇಳ್ತಿರ್ತಾರ ಅಥವಾ ನಿಂತ್ಕೊಂಡ್ ಕೇಳ್ತಿರ್ತಾರ. ಅದು ಒಂದ್ ದೊಡ್ಡದ ಹಾಲ್, ಹಂಗ ಇದು ಒಂದ್ ಸಣ್ಣದ ಹಾಲ್. ಇದು ಒಂದ್ ವಿಶೇಷ.
ಏನಿಲ್ಲ, ಇಲ್ಲಿಂದ ನೆಕ್ಸ್ಟ್ ನಡ್ಕೋಂತ ಮ್ಯಾಗ ಹೋಗೋದ. ಟೋಟಲ್ 161 ಮೀಟರ್ ಐತ. ಮುಕ್ಕಳರೆ ಸ್ಟೆಪ್ಸ್ ಅದಾವ.
ಇದು ಹಾಫ್ ವೇ, ಇನ್ನೂ ಫುಲ್ ಹೋಗಿಲ್ಲ, ಬಟ್ ಸ್ಟಿಲ್ ಒಳ್ಳೆ ವ್ಯೂ ಇದೆ. 7 ಯೂರೋಸ್ ತೊಗೊಂಡಿದ್ದಾರೆ. ಮೇ ಬಿ ವರ್ತ್ ಇರ್ಬೋದು ಅಂದ್ಕೊಂಡಿದ್ದೀನಿ. ಅದೇ ನೋಡೋಣ. ಯಪ್ಪ, ಎಷ್ಟು ನಡಿಬೇಕಪ್ಪ. 150 ಫೀಟ್ ಏನೋ ಇದೆ ಅಂತ. ಸೊ ಕೆಳಗಡೆ ನೋಡಿದ್ರೆ ಫ್ರೀ, ಕೆಳಗಡೆದೇನು ಟಿಕೆಟ್ ಇಲ್ಲ, ಎಂತ ಇಲ್ಲ. ಹೇಳಲ್ಲ ನೋಡಿ, ಒಳಗಡೆ ಕಾಣಿಸ್ತಿದ್ಯಾ ಬೆಲ್ ಅದು. ಯಾವಾಗಾದರೂ ಪ್ರೇಯರ್ ಸ್ಟಾರ್ಟ್ ಆದಾಗ ಬಾರಿಸ್ತಾರೆ ಅನ್ಸುತ್ತೆ ಜನ. ಅದೇನೋ ಗೊತ್ತಿಲ್ಲ, ಗೋಡೆ ಮೇಲೆಲ್ಲ ಬರೆದೋಗ್ಬಿಟ್ರೆ ಅವ್ರ ಪ್ರೀತಿ ಎಲ್ಲ ಟ್ರೂ ಆಗುತ್ತೋ, ಅಥವಾ ಅವ್ರಿಗೆ ಏನಾದರೂ ಪದ್ಮಶ್ರೀ ಅಥವಾ ಪದ್ಮಭೂಷಣ್ ಕೊಡ್ತಾರೋ, ಲವ್ ಮಾಡಿದೀರಾ ಒಳ್ಳೆ ಅಚೀವ್ಮೆಂಟ್ ಅಂತ ಏನೋ ಜನ ಬರೀತಾರೆ. ಅವ್ರವ್ರ ಇಷ್ಟ. ಚಲೋ, ಸಿ you up there. Full ದಣಿವಾಗ್ತಿದೆ. ಒಬ್ಬನೇ ಬೇರೆ ಬಂದಿದ್ದೀನಿ, ಫ್ರೆಂಡ್ಸ್ ಯಾರು ಬಂದಿಲ್ಲ. ಚಲೋ, ಸಿ you up there. ಇಷ್ಟೊತ್ತಾದ್ಮೇಲೆ ಮೇಲ್ಗಡೆ ಬಂದು ಇವಾಗ ನಿಮ್ಗೆ ಒಂದು ಸಿಟಿ ವ್ಯೂನ ತೋರಿಸ್ತೀನಿ. So it is 154 meters ಬರ್ತಿದೆಯೋ ಇಲ್ವೋ ಅಂತ ನೀವೇ ಚೆಕ್ ಮಾಡಿ.
ಇಲ್ಲಿ ಯಾವ ಒಬ್ಬ Magnus plus Mary forever ಅಂತ ಮನಗಂಡ ಟ್ರೂ ಲವ್ ಅನಿಸ್ತತೆ ಬರೆದು ಬಿಟ್ಟ ನಾವು ಮ್ಯಾಗ್ನಸ್ ಮ್ಯಾರಿ ಫಾರ್ ಎವರ್ ಅಂತ ಹೇಳಿ. ನಾವು ಇದೇ ರೀತಿ ನಾವೇನೆಲ್ಲ ಬಿಜಾಪುರ್ನಾಗ ನೋಡ್ಬಾರ್ದು, ಊರ್ದೆಲ್ಲ ತುಂಬಿ ಬಿಟ್ರ ಬಿಜಾಪುರ ಗೋಲ್ಗುಮ್ಮಟ ಒಳಗೆಲ್ಲ ಬರೀ ಇಂಥವ ಕೆತ್ತನೆಗಳು. ಯಾವ ಕೆತ್ತನೆಗಳು ಅಂದ್ರೆ ಯುವ ಜನಾಂಗದ ಪ್ರೇಮಿಗಳ ಕೆತ್ತನೆಗಳು ನೋಡ್ಬೋದು ನೀವು, ಅಲ್ಲಿ ಹಂಗೆ ಅದಾವ. ಸೊ ಸೇಮ್ ನಾ ಎಲ್ಲ ನಮ್ಮ ಇಂಡಿಯಾದಾಗ ಅಷ್ಟೇ ಆಯ್ತದ ಅನ್ಕೊಂಡಿದ್ದೆ, ಆದ್ರೆ ಇಲ್ಲಿ ನೋಡಿದ್ರ ವಿಶ್ವದ ಅತಿ ಎತ್ತರದ ಚರ್ಚ್ ಒಳಗೂ ನೋಡಾತೇನ್ ನಾ ಅದನ್ನ. ಟಾಪ್ ಒಳಗ್ ಬಂದ್ವಿ. ಟಾಪ್ ಒಳಗ್ ಏನೆಲ್ಲ ಇದ ಲಾಸ್ಟ್ ನೋಡುವಂತ ಸಿಗುವಂತ ಜಾಗ. ಇಲ್ಲಿ ಒಂದ್ ಸ್ವಲ್ಪ ಹಿಸ್ಟ್ರಿ ಹಾಕಿದ್ರ ಸೈಡ್ ಎಲ್ಲ. ಅದಾದ್ಮೇಲೆ ಇಲ್ಲಿಂದ ನಮಗ ಆ ನಡ್ಬರ್ಕ್ ಏನ್ ಗಂಟೆ ಹಾಕಿದಾರಲ್ಲ, ಆ ಗಂಟೆ ಹೆಂಗ್ ಕಾಣಿಸ್ತಾವ ಅನ್ನೋದು ಕಾಣಿಸ್ತೈತೆ, ಅದನ್ನ ತೋರಿಸ್ತೇನೆ ನೋಡ್ರಿ.
ಇದೆಲ್ಲ ಬೆಲ್ಸ್, ಗಂಟೆ ಬಾರಿಸುವ ಸದ್ದು. ಇದೆಲ್ಲ ಬೇಲಿ ಏನಕ್ಕೆ ಹಾಕಿದ್ದಾರೆ ಅಂತ ಇವಾಗ ಗೊತ್ತಾಗ್ತಿದೆ ನನಗೆ. ಏನು ಬರ್ಬೋದ ಗೆಸ್ ಮಾಡಿ. ಸಮ್ಟೈಮ್ಸ್ ಇರ್ತಾರಲ್ಲ, ನಾವು ಆ ಕಲ್ಲೆಲ್ಲ ನೋಡಿನೇ ಗುರ್ತು ಮಾಡ್ಕೋಬೇಕಾಗಿತ್ತು ಅವ್ರ ಹೆಸರು ಬರೆದಾಗ. ನನ್ನ ಮಕ್ಕಳು ಇಲ್ಲಿಂದ ಬಿದ್ದು ಸತ್ತೋಗ್ಬಾರ್ದು ಅಂತ ಬೇಲಿಗಳನ್ನ ಹಾಕಿದ್ದಾರೆ. ಇಲ್ಲಿ ಒಂದು ಏನೋ ತೋರಿಸ್ಬೇಕು ನಿಮಗೆ, ಮೇಲ್ಗಡೆ ಇತ್ತು. ಇಲ್ಲಿ ನೋಡಿ, ಇದನ್ನ ಏನಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ನೀವು ಗೆಸ್ ಮಾಡ್ಬೋದು. ಏನಕ್ಕೆ ಮಾಡಿರ್ಬೋದು ಅಂತ ಏನಾದರೂ ಇದ್ದರೆ ಏನಿಲ್ಲ, ಇಳಿಯುವಾಗ ಪ್ರಾಬ್ಲಮ್ ಆಗಬಾರ್ದಂತ ಇದನ್ನು ಹಿಡ್ಕೊಂತ ಇಳಿಬೋದು, ಸ್ಲೈಡ್ ಆಗುತ್ತೆ. ಸೊ ನಿಮ್ಗೆ ಗ್ರಿಪ್ ಸಿಗುತ್ತೆ ಅಂತ ಏನೇನೇನೇನೆಲ್ಲ ಜನ ಥಿಂಕ್ ಮಾಡ್ತಾರೆ ಅಲ್ಲ. ಒಳ್ಳೇದು ಬಿಡು, ಒಳ್ಳೆ ಒಳ್ಳೆ ಆರ್ಕಿಟೆಕ್ಚರ್, ಒಳ್ಳೆ ತಂತ್ರಜ್ಞಾನ ಕೂಡ.
ನಮ್ದೊಂದು ಸಣ್ಣ ಪ್ರವಾಸ ಉಲ್ಮಿಗೆ ಇಲ್ಲಿಗೆ ಮುಗಿಯುತ್ತೆ. ಏನಾರ ನಿಮ್ ಕಮೆಂಟ್ ಗಿಮೆಂಟ್ ಆಡ್ ಮಾಡೋದಿದ್ರೆ ಮಾಡ್ರಿ, ಇಷ್ಟ ಆದ್ರೆ ಹೇಳ್ರಿ, ಇಷ್ಟ ಆಗಿಲ್ಲ ಅಂದ್ರು ಹೇಳ್ರಿ. ಇಂಪ್ರೂವ್ ಏನ್ ಮಾಡ್ಬೇಕು ಅಂತ ಹೇಳ್ರಿ, ಅಲ್ಲಿ ಮಾಡೋಣಂತ. ಮುಂದಿನ ವಿಡಿಯೋ ಒಳಗೆ ಸಿಗೋಣ. ಹಂಗೆ ನೋಡ್ತಾ ಇರ್ರಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂತ.